ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Coastal Castಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನನಗೆ ಏನಂದರೆ ಈಗ ಒಂದು ಮಸಾಲ ಪೌಡರ್ ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಂದರೆ ಈ ಪಾ ರೈಸ್ ಬಾತ್ ಮಾಡ್ತಾರಲ್ವಾ, ಅಂದರೆ ಸ್ಕೂಲಿಗೆ ಲಂಚ್ ಬಾಕ್ಸ್ ಅಥವಾ ಆಫೀಸಿಗೆ ಲಂಚ್ ಬಾಕ್ಸ್ ತಗೊಂಡು ಹೋಗೋದಿದ್ರೆ, ಸೊ ನಿಮಗೆ ಡೈಲಿ ಏನಾದರೂ ಅಂದರೆ ಅನ್ನ ಸಾಂಬಾರ್ ಈ ಥರ ಫುಲ್ ಮೀಲ್ಸ್ ಆದರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಮ್ಮನೇಲಿ ಹೇಗಂದರೆ ನನ್ನ ಹಸ್ಬೆಂಡಿಗೆ ಅನ್ನ ಸಾಂಬಾರ್ ಅದನ್ನೆಲ್ಲ ತಗೊಂಡು ಹೋಗಿ ಆಫೀಸ್ನಲ್ಲಿ ಕುತ್ಕೊಂಡು ಊಟ ಮಾಡೋದು ಅಂದ್ರೆಲ್ಲ ಅಷ್ಟು ಕಂಫರ್ಟ್ ಅನ್ಸಲ್ಲ. ಹಾಗಾಗಿ ಅವ್ರು ಡೈಲಿ ಏನಾದರೂ ಪುಳಿಯೋಗರೆ, ಪಲಾವ್, ಚಿತ್ರಾನ್ನ ಈ ಥರ ರೈಸ್ ಐಟಮನ್ನೇ ಮಾಡಿಕೊಡು ಅಂತ ಕೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಕೂಡ ಡೈಲಿ ಏನು ಮಾಡೋದು, ಏನಾದರೂ ರೈಸ್ ಐಟಮಿಗೆ ರಿಲೇಟೆಡ್ <laughs> ನೋಡ್ತಾ ಇರ್ತೀನಿ. ಸೊ ನನಗೆ ಈ ಇತ್ತೀಚೆಗೆ ಇಷ್ಟ ಆಗಿದ್ದೊಂದು ರೆಸಿಪಿ ಅಂದರೆ ಅದು ಮಸಾಲ, ಅಂದರೆ ಕರಿಬೇವಿನ ಸೊಪ್ಪಿನ ರೈಸ್ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸನ್ನ ಹಾಕಿ ಒಂದು ಪೌಡರ್ನ ಮಾಡಿಟ್ಟಿದ್ದೀನಿ. ಸೊ ಈಗ ಒಂದು ವಾರ ಆಯಿತು, ಅದು ಖಾಲಿ ಆಯಿತು. ಅವರಿಗೂ ಕೂಡ ತುಂಬ ಇಷ್ಟ ಆಗಿದೆ. ನನಗೂ ನಾನು ಮನೇಲಿ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಆಗೂ ಇರುತ್ತೆ. ಹಾಗಾಗಿ ಇವತ್ತು ಕರಿಬೇವಿನ ಸೊಪ್ಪಿನ ರೈಸ್ ಅಂದರೆ ಮಸಾಲ ರೈಸ್, ಆ ಮಸಾಲ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಕೊ ಅಂದರೆ ನೋಡೋಣ. ಅಂದರೆ ಈಗ ಮಾಡ್ತಾ ಇದ್ದೀನಿ, ಹಾಗಾಗಿ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಸೊ ಫಸ್ಟಿಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡೆ, ಒಂದು ಎರಡು ಸ್ಪೂನಷ್ಟು. ಅದಕ್ಕೆ ನಾನು ಒಂದಿಷ್ಟು ಶೇಂಗಾ, ಅಂದರೆ ಅಂದಾಜಿಗೆ ಹಾಕ್ ಹಾಕ್ಕೊಳ್ಬೋದು, ಸ್ವಲ್ಪ ಶೇಂಗಾ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದಿಷ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಇದೆರಡು ಒಂದು ಮಿನಿಟ್ ಬೇಕಾಗತ್ತೆ ಫ್ರೈ ಆಗೋಕ್ಕೆ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನ್ನಷ್ಟು, ಒಂದೆರಡು ಸ್ಪೂನ್ನಷ್ಟು ಉದ್ದಿನಬೇಳೆ ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದೆರಡು ಚಮಚದಷ್ಟು ಜೀರಿಗೆ, ಆಮೇಲೆ ಇದಕ್ಕೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳು. ಸೊ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಇದನ್ನ ಫ್ರೈ ಮಾಡಿಬಿಡಿ. ಅಂದರೆ ತುಂಬ ದೊಡ್ಡ ಬೆಂಕಿ ಇಟ್ಕೊಂಡ್ರೆ ಒಂಥರ ಅದು ಸೀದೋಗತ್ತೆ. ಆಮೇಲೆ ಇದಕ್ಕೆ ಒಂದು ನಿಮಗೆ ಎಷ್ಟು ಬೇಕೋ ಅಷ್ಟು ಕರ್ಬೇವಿನ ಸೊಪ್ಪು, ಅಂದರೆ ಒಂದು ಹಿಡಿ ಅಷ್ಟಂತೂ ಬೇಕಾಗತ್ತೆ. ನನಗೆ ಕರ್ಬೇವಿನ ಸೊಪ್ಪಿನ ಅರೋಮ ಒಂಥರ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾನು ಆ್ಯಡ್ ಮಾಡ್ತೀನಿ. ಇದಕ್ಕೇನೆ ನಾನು ಒಂದು ನಾಲ್ಕು ಒಣಮೆಣಸು, ಅಂದರೆ ಖಾರ ಇದ್ದರೆ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಅಷ್ಟೊಂದು ಖಾರ ಖಾರ ಇಲ್ಲ, ಹಾಗಾಗಿ ನಾನು ಒಂದು ನಾಲ್ಕರಿಂದ ಐದು ಒಣ ಮೆಣಸನ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಹುರಿದ ನಂತರ ಕರ್ಬೇವಿನ ಸೊಪ್ಪು ಗರ್ಗರಿ ಆಗಿಬಿಡತ್ತೆ, ತುಂಬ ಹುರಿಯೋದೇನು ಬೇಕಾಗಲ್ಲ. ಹಾಗೇನೆ ಲಾಸ್ಟಲ್ಲಿ ಒಂದು ಸಣ್ಣ ಹಿಂಗಿನ ಚೂರು ಹಾಕ್ ಇಂಗು ಹಿಂಗಿನ ಚೂರನ್ನು ಹಾಕ್ತಾ ಇದ್ದೀನಿ. ಸೊ ಎಲ್ಲಾನು ಚೆನ್ನಾಗಿ ಫ್ರೈ ಆಗಿದೆ, ಅರೋಮಾ ಕೂಡ ಚೆನ್ನಾಗಿ ಬರ್ತಾ ಇದೆ. ಯಾಕೆಂದರೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶೇಂಗಾ ಎಲ್ಲ ಇರೋದ್ರಿಂದ ಅದೊಂಥರ ಚೆನ್ನಾಗಿ ಹುರಿದಾಗ ಸ್ಮೆಲ್ ಬರ್ತಾ ಇದೆ. ಸೊ ಇದು ಕೂಡ ಒಂಥರ ಗರ್ಗರಿ ಆಗ್ತಾ ಬಂತು ಎಲೆ. ಸೊ ನಿಮಗೆ ನೋಡ್ರೆ ಗೊತ್ತಾಗತ್ತೆ ಅದು ಸ್ವಲ್ಪ ಗರ್ಗರಿ ಆದ ಕೂಡಲೇ ಆಫ್ ಮಾಡಿದ್ರೆ ಸಾಕು. ಸೊ ನಾನೀಗ ಇದನ್ನು ಆಫ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ಆಮೇಲೆ ಗ್ರೈಂಡ್ ಮಾಡ್ತೀನಿ. ಹಾಗೆ ಲಾಸ್ಟಲ್ಲಿ ಒಂದು ಸಣ್ಣ ಹುಣಸೆಹಣ್ಣು ಕೂಡ ನಾನು ಹಾಕ್ತಾ ಇದ್ದೀನಿ, ಅಂದರೆ ಹುಳಿ ಅಂಶ ಬರಲಿ ಅಂತ. ಇಲ್ಲಾಂದರೆ ನೀವು ರೈಸ್ ಮಾಡಿದ ನಂತರ ಲಾಸ್ಟಿಗೆ ಲಿಂಬು ಕೂಡ ಲಿಂಬು ಜ್ಯೂಸ್ ಕೂಡ ಹಾಕ್ಬೋದು, ಇಲ್ಲಾಂದರೆ ಈ ಥರನೂ ಮಾಡ್ಬೋದು. ಸೊ ಈಗ ಇದು ಆಲ್ಮೋಸ್ಟ್ ಕೂಲ್ ಆಗಿದೆ. ಇದಕ್ಕೇ ನಾನು ಒಂದು ಸ್ವಲ್ಪ ಕಲ್ಲುಪ್ಪು, ದೊಡ್ಡುಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಅಂದರೆ ಗ್ರೈಂಡ್ ಮಾಡುವಾಗ. ಆಮೇಲೆ ನೀವು ರೈಸಿಗೆ ಹೇಗಿದ್ರೂ ನಾರ್ಮಲಾಗಿ ಸೇರಿಸ್ತೀರಲ್ಲ.
ಪೌಡರ್ ಕೂಡ ಘಮ ಘಮ ಅಂತ ಇದೆ. ಅಂದರೆ ಕರ್ಬೇವಿನ ಸೊಪ್ಪು ಹಾಕಿದ್ವಲ್ಲ, ಹಾಗಾಗಿ. ಹಾಗೇನೆ ಶೇಂಗಾ, ಬೆಳ್ಳುಳ್ಳಿ. ಈಗ ಸುಮಾರಾಗಿ ಯಾವುದೇ ಸೊಪ್ಪಿನ ಜೊತೆ ಬೆಳ್ಳುಳ್ಳಿ ಫ್ರೈ ಮಾಡಿ ಹಾಕಿದಾಗ ಅದರ ಅರೋಮ ಇನ್ನೂ ಸಖತ್ತಾಗಿರುತ್ತೆ. ಸೊ ಇದ್ರ ಜೊತೆ ನಾವು ನುಗ್ಗಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬಹುದು ಆ್ಯಕ್ಚುಲಿ. ಅಂದರೆ ಕರ್ಬೇವಿನ ಸೊಪ್ಪಿಗೆ ಫ್ರೈ ಮಾಡ್ತೀವಲ್ಲ, ಹಾಗೇನೆ ಅದ್ರ ಜೊತೆಗೆ ಸ್ವಲ್ಪ ಒಂದು ಮುಷ್ಟಿ ನುಗ್ಗಿ ಸೊಪ್ಪನ್ನು ಕೂಡ ಹಾಕ್ಕೋಬಹುದು. ಅದು ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಸೊ ನನ್ನ ನಮ್ಮ ಮನೇಲಿ ಅದು ಇಲ್ಲಾಗಿತ್ತು, ಖಾಲಿ ಆಗಿತ್ತು. ಹಾಗಾಗಿ ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ಖಂಡಿತ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಸೊ ಇದನ್ನು ಹಾಗೇನೆ ನಾನು ಇದು ಪೌಡರ್ ರೆಡಿ ಆಯಿತು. ನಾನು ಈಗ ರೈಸ್ ಮಾಡ್ತಾ ಇಲ್ಲ, ಜಸ್ಟ್ ಹೇಳ್ಬಿಡ್ತೀನಿ. ಅಂದರೆ ರೈಸ್ ಕಾಮನ್ ಆಗಿ ನೀವು ಪುಳಿಯೋಗರೆ ಈ ಥರ ಎಲ್ಲ ಮಾಡ್ತೀರಲ್ಲ, ಚಿತ್ರಾನ್ನ ಇದ್ರ ಹಾಗೇನೆ ಎಣ್ಣೆ ಅಥವಾ ಸ್ವಲ್ಪ ತುಪ್ಪಕ್ಕೆ ನಾರ್ಮಲ್ ಸಾಸಿವೆ, ಹಸಿಮೆಣಸು, ಕರ್ಬೇವಿನ ಸೊಪ್ಪು, ಹಿಂಗು ಅನ್ನೆಲ್ಲ ಹಾಕಿ, ಉಳ್ಳಾಗಡ್ಡೆ ಬೇಕಿದ್ರೆ ಈರುಳ್ಳಿ, ಈರುಳ್ಳಿ ಬೇಕಿದ್ರೆ ಈರುಳ್ಳಿನೂ ಹಾಕ್ಕೊಳ್ಳಿ. ಆಮೇಲೆ ಇದ್ರದ್ದು ಒಂದು ಎರಡು ಮೂರು ಸ್ಪೂನ್ ನಿಮಗೆ ಎಷ್ಟು ಅನ್ನಕ್ಕೆ ಮಾಡ್ತೀರಿ ಅಂದ್ಕೊಂಡು ನೋಡಿಕೊಂಡು ಅಷ್ಟು ಹಿಡಿಯುವಷ್ಟು ಮಸಾಲೆ ಹಿಡಿಯುವಷ್ಟು ಪೌಡರ್ನ ಆ್ಯಡ್ ಮಾಡಿ, ಆಮೇಲೆ ರೈಸನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಸೊ ನಾರ್ಮಲ್ ನೀವು ನಿಮ್ಮ ಮನೇಲಿ ನೀವು ಚಿತ್ರಾನ್ನ ಅಥವಾ ಪುಳಿಯೋಗರೆ ಯಾವ ಥರ ಮಾಡ್ತೀರೋ ಅದೇ ಥರ ಮಾಡೋದು, ಬಟ್ ಆ ಪೌಡರ್ ಮಾತ್ರ ಇದನ್ನು ಹಾಕಿ ಮಿಕ್ಸ್ ಮಾಡಿ ಸಖತ್ತಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗಾಗಿ ಇದನ್ನು ಲಂಚ್ ಬಾಕ್ಸಿಗಂತೂ ನಾವು ಆರಾಮಾಗಿ ಅಂದರೆ ಕರ್ಬೇವಿನ ರೈಸು ಈ ಥರ ಮಾಡಿಕೊಡ್ಬೋದು. ಯಾಕೆಂದರೆ ನಾವು ಕರ್ಬೇವನ್ನೆಲ್ಲ ಅಂದರೆ ಊಟದ ಜೊತೆ ಸಿಕ್ಕಿದಾಗ ಯೂಶ್ವಲಿ ಪಕ್ಕಕ್ಕೆ ತೆಗೆದಿಟ್ಬಿಡ್ತೀವಿ. ಹಾಗಾಗಿ ಈ ಥರ ಮಾಡಿದ್ರೆ ಆ ಸೊಪ್ಪಿನ ಇದನ್ನು ಕೂಡ ಹೋದಾಗತ್ತೆ. ಹಾಗಾಗಿ ಸೊ ಮಸಾಲ ಹಾಗೇನೆ ಈವ್ನಿಂಗ್ ಈಗ ಆಲ್ಮೋಸ್ಟ್ ಒಂದು ನಾಲ್ಕೂವರೆ ಆಗಿದೆ. ಸೊ ಮಳೆ ಕೂಡ ಜೋರಾಗಿ ಬರ್ತಾ ಇದೆ. ನನಗೂ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನಿಸ್ತಾ ಇತ್ತು. ಹಾಗಾಗಿ ನಾನಿವತ್ತು ಎಲ್ರಿಗೂ ಇಷ್ಟ ಆಗುವಂತಹ pasta, white sauce pasta ಮಾಡ್ತಿದ್ದೀನಿ. ಸೊ ನಾನು ಲಾಸ್ಟ್ ಟೈಮ್ ಬೆಂಗಳೂರಿಗೆ ಹೋದಾಗ ಒಂದೆರಡು ಕಡೆ ತಿಂದಿದ್ದೆ ರೆಸ್ಟೋರೆಂಟಲ್ಲಿ. ನನಗೆ WHITE SAUCE PASTA ಅಂದರೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಆ ಕ್ರೀಮಿ ಕ್ರೀಮಿ ಇರುತ್ತಲ್ಲ ಆ ಥರ. ಸೊ ನಾನು ಮನೇಲಿ ಇನ್ನೂ ವೈಟ್ ಒಂದ್ಸಲ ಟ್ರೈ ಮಾಡಿದ್ದೆ, ಬಟ್ ಅಷ್ಟೊಂದೇನು ಚೆನ್ನಾಗಿ ಬಂದಿರಲಿಲ್ಲ. ಈ ಸಲ ಪ್ರಾಪರ್ ಆಗಿ ಅದು ಹೇಗೆ ಮಾಡೋದು ಅಂದೆ ಅಂತೆಲ್ಲ ತಿಳ್ಕೊಂಡು ಟ್ರೈ ಮಾಡಿದೆ, ಸಖತ್ತಾಗಿ ಬಂದಿತ್ತು, ಪಕ್ಕಾ ರೆಸ್ಟೋರೆಂಟ್ ಸ್ಟೈಲಲ್ಲೇ ಬಂದಿತ್ತು. ಸೊ ಅದಕ್ಕೆ WHITE SAUCE PASTA ಅದು ಈಗ ಒಂದೆರಡು ಮೂರು ಸಲ ಮಾಡಿದೆ, ಹಾಗಾಗಿ ಇನ್ನು ತಿನ್ನಬೇಕು ಅನ್ನಿಸ್ತಾ ಇದೆ. ಅಂದರೆ ನಾನು ವೀಟಿಂದ ಮಾಡಿದ ಪಾಸ್ತಾನೇ ತೊಗೊಬಂದಿದ್ದೀನಿ. ಯೂಶ್ವಲಿ ಇನ್ಸ್ಟಂಟ್ ಪಾಸ್ತಾ ಎಲ್ಲ ಇರುತ್ತಲ್ಲ, ಆ ಥರ ಮಾಡ್ಕೊಂಡು ತಿಂತೀವಿ. ಬಟ್ ಇದು ಸ್ವಲ್ಪ ತರಕಾರಿಯನ್ನೆಲ್ಲ ಹಾಕಿ ವೈಟ್ ಸಾಸ್ ಕೂಡ ಈಸಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಮಾಡ್ಬೋದು. ಸೊ WHITE SAUCE PASTA ಕೂಡ ಮಾಡ್ತೀನಿ ಈಗ.
ಇಲ್ಲಿ ನಾನು ಹಾಫ್ ಬೌಲಷ್ಟು ಅಷ್ಟೇ ಪಾಸ್ತಾ ತಗೊಂಡಿದ್ದೀನಿ, ಅಂದರೆ ಒಬ್ಬರಿಗೆ ಆಗುವಷ್ಟಷ್ಟೇ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ನಾನು ವೀಟ್ ಇಂದ ಮಾಡಿರೋ ಪಾಸ್ತಾ ತಗೊಬಂದಿದ್ದೆ. ಸೊ ಇದನ್ನು ಬಾಯ್ಲಿಂಗ್ ವಾಟ್ರಲ್ಲಿ ಒಂದು ಐದರಿಂದ ಐದು ನಿಮಿಷ ಸಾಕಾಗುತ್ತೆ, ಐದು ನಿಮಿಷ ಬೇಯಿಸ್ಕೊಳ್ಬೇಕು. ಅಂದರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಮುಟ್ಟು ನೋಡಿದ್ರೆ ಅದು ಮೆತ್ತಗಾಗಿರುತ್ತೆ. ಸೊ ಇಷ್ಟಕ್ಕೆ ನಾನು ಆಫ್ ಮಾಡ್ತಾ ಇದ್ದೀನಿ. ನೀವು ಬೇಯಿಸ್ಬೇಕಿದ್ರೇ ಸಾಲ್ಟ್ ಹಾಕ್ಕೋಬೋದು, ಇಲ್ಲಾಂದರೆ ಬೆಂದ ನಂತರನೂ ಈ ರೀತಿ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ವೈಟ್ ಸಾಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನಿಲ್ಲ, ಒಂದೆರಡು ಸ್ಪೂನು ಬೆಣ್ಣೆಯನ್ನು ತಗೊಳ್ಳಿ. ಅದಕ್ಕೆ ಅಂದರೆ ಲೋ ಫ್ಲೇಮ್ ಇಟ್ಕೊಂಡು ಅದಕ್ಕೇ ಒಂದು ಒಂದರಿಂದ ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ಥಿಕ್ನೆಸ್, ಆ ಸಾಸಿಗೆ ಥಿಕ್ನೆಸ್ ಬರೋ ಸಲುವಾಗಿ ನಾವಿಲ್ಲಿ ಮೈದಾ ಹಿಟ್ಟು ಹಿಟ್ಟನ್ನು ಹಾಕಬೇಕಾಗತ್ತೆ. ಅಂದರೆ ತುಂಬ ಸ್ಮಾಲ್ ಕ್ವಾಂಟಿಟಿ, ಅಂದರೆ ಒಂದೆರಡು ಸ್ಪೂನಷ್ಟು ಅಷ್ಟೇ. ತಳ ಹಿಡಿದಾಗಿದ್ದ ಥರ ಈ ಥರ ಲೋ ಫ್ಲೇಮಲ್ಲೇ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಹಾಕ್ತಾ ಇದ್ದೀನಿ. ಅಂದರೆ ನಿಮಗೆ ಎಷ್ಟು ಜನಕ್ಕೆ ಮಾಡ್ತೀರಾ, ಎಷ್ಟು ಬೇಕು ಅನ್ನೋದ್ರ ಮೇಲೆ ನೀವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡಿ ಈ ಥರ ಗಂಟು ಬೀಳ್ದಾಗಿದ್ದ ಥರ ಇದ್ದೇ ಥರ, ಅಂದರೆ ಗಂಟು ಬೀಳ್ದಾಗಿರೋ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ತಿಕ್ ಲಾ ಜಾಸ್ತಿ ತಿಕ್ ಆಗುತ್ತೆ ಅಂದರೆ ಸ್ವಲ್ಪ ಹಾಲನ್ನು ಮತ್ತು ಆ್ಯಡ್ ಮಾಡ್ಕೋಬೋದು. ಸೊ ಅದು ಬೇಗ ತಿಕ್ಕಾಗಿ ಬಂದುಬಿಡತ್ತೆ, ಅಂದರೆ ನಾವು ಮೈದಾ ಹಿಟ್ಟು ಹಾಕಿರೋದ್ರಿಂದ ಲೋ ಫ್ಲೇಮ್ ಇಟ್ಟೂ ಬೇಗ ತಿಕ್ಕಾಗಿಬಿಡತ್ತೆ. ನಾನಿದಕ್ಕೆ ಸ್ವಲ್ಪ ಒರೆಗೆನೋ ಪೌಡರ್ ಹಾಕ್ತಾ ಇದ್ದೀನಿ. ಒರೆಗೆನೋ ಹಾಕಿ ಕೆಲವು ಅಂದರೆ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಬೋದು. ನಾನು ಚಿಲ್ಲಿ ಫ್ಲೇಕ್ಸ್ ಇಲ್ಲಾಗಿತ್ತು ಮನೇಲಿ, ಹಾಗಾಗಿ ಮತ್ತೆ ಮಾಡ್ಕೊಳ್ಬೇಕಾಗತ್ತೆ ಅಂತ ಚಿಲ್ಲಿ ಫ್ಲೇಕ್ಸ್ ಫ್ಲೇಕ್ಸನ್ನು ಆ್ಯಡ್ ಮಾಡ್ತಾ ಇಲ್ಲ. ಹಾಗೆಯೇ ಇದು ಇನ್ಸ್ಟೆಂಟ್ ಪಾಸ್ತಾ ಜೊತೆ ಬರುತ್ತಲ್ಲ, ಅಂದರೆ ಟೇಸ್ಟ್ ಮೇಕರು, ಅದನ್ನು ಒಂದು ಹಾಫ್ ಸ್ಪೂನಷ್ಟು, ಅಂದರೆ ಚೀಸಿ ಪಾಸ್ತಾ ಏನೋ ಇತ್ತು ಅದು, ಹಾಗಾಗಿ ಆ ಟೇಸ್ಟ್ ಮೇಕರ್ನ ಒಂದು ಹಾಫ್ ಸ್ಪೂನ್ ಆ್ಯಡ್ ಮಾಡಿಕೊಂಡೆ. ಸೊ ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಒಂಥರ ಸಾಸ್ ಟೆಕ್ಸ್ಚರಿಗೆ, ಅಂದರೆ ಆ ಹದಕ್ಕೆ ಬಂದಮೇಲೆ ನೀವು ಸ್ಟೋವನ್ನು ಆಫ್ ಮಾಡಿ. ಹಾಗೆಯೇ ನಾನು ಇದಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್, ಸ್ವೀಟ್ ಕಾರ್ನ್, ಹಾಗೆಯೇ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂಥ ಬೆಳ್ಳುಳ್ಳಿ ಇಷ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನು ಬೆಣ್ಣೆಗೆ ಹೆಚ್ಚಿಟ್ಟಂತಹ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ನೆಕ್ಸ್ಟು ಇದಕ್ಕೇ ಈರುಳ್ಳಿ, ಕ್ಯಾಪ್ಸಿಕಮ್ ಹಾಗೆ ಸ್ವೀಟ್ ಕಾರ್ನನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೇ. ಅಂದರೆ ವೆಜಿಟೇಬಲ್ಸ್ ಆಪ್ಷನಲ್, ನಿಮಗೆ ಯಾವುದು ಬೇಕೋ ಅದನ್ನು ಹಾಕ್ಕೋಬೋದು. ನಾನು ಈ ಮೂರನ್ನಷ್ಟೇ ಇಲ್ಲಿ ಹಾಕ್ತಾ ಇದ್ದೀನಿ. ಕ್ಯಾರೆಟ್ ಬೇಕಿದ್ದರೆ ಕ್ಯಾರೆಟನ್ನು ಸಹ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ಸಣ್ಣ ಉರಿಯಲ್ಲಿ ಈ ಥರ ಸ್ವಲ್ಪ ಬೇಯುವಷ್ಟು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟನ್ನು ಹಾಕ್ತಾ ಇದ್ದೀನಿ, ಅಂದರೆ ವೆಜ್ಜಸ್ಸಿಗೆ ಸ್ವಲ್ಪ ಸಾಲ್ಟು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ವೆಜ್ಜಸ್ ಎಲ್ಲ ಬೆಂದಾದಮೇಲೆ ನಾವು ಮಾಡ್ಕೊಂಡಿಟ್ಟಂತಹ ವೈಟ್ ಸಾಸಿಗೆ ಬೆಂದಂಥ ವೆಜಿಟೇಬಲ್ಸ್ ಹಾಗೆಯೇ ನಾವು ಬೇಯಿಸ್ಕೊಂಡಿಟ್ಟ ಇಟ್ಟಂತಹ ಪಾಸ್ತಾನ ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮೇಲಿಂದ ಸ್ವಲ್ಪ ಮತ್ತೆ ಹೊರಗೇನೋ ಆ್ಯಡ್ ಮಾಡ್ತಾ ಇದ್ದೀನಿ, ಅಂದರೆ ಚೆನ್ನಾಗಿ ಟೇಸ್ಟ್ ಆ್ಯಂಡ್ ಸ್ಮೆಲ್ ಬರುತ್ತೆ ಅಂತ. ಸೊ ಈ ಟೆಕ್ಸ್ಚರಿಗೆ ಬಂದಮೇಲೆ ಪಾಸ್ತಾ ರೆಡಿ ಆಗಿದೆ. ನಿಮಗೆ ಸ್ವಲ್ಪ ಇನ್ನೂ ಸಾಸಿ ಬೇಕು ಅಂದರೆ ಸ್ವಲ್ಪ ಮುಂಚೆನೇ ಸಾಸ್ ಮಾಡಬೇಕಿದ್ರೆ ಸ್ವಲ್ಪ ತೆಳ್ಳಗೆನೆ, ಅಂದರೆ ಹಾಲು ಜಾಸ್ತಿ ಹಾಕಿ ಸಾಸನ್ನ ಮಾಡ್ಕೋಬೋದು. ನನಗೆ ಇಷ್ಟು ಹದ ಇದ್ದರೆ ಒಂಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ.
ಸೊ ಒಂದು ಟೆನ್ ಮಿನಿಟ್ಸು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಬಿಸಿ ಬಿಸಿಯಾದ white sauce pasta ready ಆಯಿತು. ಸೊ ಟೇಸ್ಟ್ ಮಾಡ್ತೀನಿ. ಹ್ಞೂ ನಿಜವಾಗ್ಲೂ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇದೆ, ಅಂದರೆ ಸೇಮ್ ಟೇಸ್ಟ್ ಬಂದಿದೆ. ನಿಮಗೆ ಇನ್ನೊಂದು ಸ್ವಲ್ಪ ಕ್ರೀಮಿ ಇರಬೇಕು ಅಂದರೆ ಸ್ವಲ್ಪ ಹಾಲನ್ನು ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ನನಗೆ ಮೀಡಿಯಮ್ ಟೆಕ್ಸ್ಚರ್ ಇಷ್ಟ ಆಗುತ್ತೆ. ಸೊ ನೀವು ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ WHITE SAUCE PASTA ಇಷ್ಟ, ಖಂಡಿತ ಈ ಮೆಥಡನ್ನು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ.